ಓಂ ಶಾಂತಿ ಶಾಂತಿ ಶಾಂತಿ. ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಮರ್ಪಯಾಮಿ. ನೃತ್ಯಂ ಸಮರ್ಪಯಾಮಿ. ಗೀತಂ ಸಮರ್ಪಯಾಮಿ. ನಾಟ್ಯಂ ಸಮರ್ಪಯಾಮಿ. ತತ್ರ
ನಮ್ಮ ಭಕ್ತಿಡು ಮಾತೆಲ್ಲ ಸೇರಿದು ಒಟ್ಟಿಗೂ ಅರ್ಪಣೆ ಮಾತಾಡಿದ್ದ ಈ ಸೇವೆನ ಸತ್ಯನಾರಾಯಣ ಸ್ವಾಮಿ ದೇವರು ಪ್ರೀತಿದಾವರ ಮಲ್ಲ ಸೇವೆ ಬಣ್ಣದ ಸ್ವೀಕಾರ ಮಲ್ತೊಂದು ಈ ಪೂಜೆದ ಪುಣ್ಯ ಫಲ ಎಂಚಿನುಂಡು ಐನ ಪೂಜೆ ಮಲ್ಪಾಯಿನಕ್ಲೆಗ್ಲ ಅಂಚನೆ ಈ ಒಂಜಿ ಪೂಜೆನ ಆಯೋಜನೆ ಮಲ್ತನಕ್ಲೆಗ್ಲ ಅಂಚನೆ ಕುಳ್ಳುದು ಈ ದೇವರನ ಪೂಜೆನ ತೂಯಿನಕ್ಲೆಗ್ಲ ಆ ಪೂಜೆದ ಪುಣ್ಯ ಫಲನ ಅನುಗ್ರಹ ಮಾಡಿಕೊಡು ಬಂದದು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವರಡ ನಮ್ಮ ಭಕ್ತಿದ ಪ್ರಾರ್ಥನೆ.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನ ಭಕ್ತಿಯಿಂದ ಸ್ಮರಿಸಿಕೊಂಡು ನಮ್ಮೆಲ್ಲ ಮಾರ್ಗದರ್ಶಕರು ಪರಮಪೂಜ್ಯ ದಂಪತಿಗಳ ಆಶೀರ್ವಾದ ಈ ಸಂದರ್ಭದಲ್ಲಿ ಬೇಡಿಕೊಂಡು ಪ್ರಾತಃ ಕಾಲದಲ್ಲಿ ನಾವೆಲ್ಲ ನಮ್ಮೆಲ್ಲ ಸಕಲ ಇಷ್ಟಾರ್ಥಗಳು ಈಡೇರಬೇಕಂತೇಳಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಿ ನಾವೆಲ್ಲ ಸ್ವಾಮಿ ಅನುಗ್ರಹವನ್ನು ಕೇಳಿಕೊಂಡಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಡಬ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನೆಲ್ಯಾಡಿ ವಲಯದ ಪ್ರಗತಿಯೊಂದು ಸೊಸೆ ಸಂಘಗಳ ಒಕ್ಕೂಟ ನೆಲ್ಯಾಡಿ ವಲಯ ಹಾಗೆಯೇ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ನೆಲ್ಯಾಡಿ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿ ಶ್ರೀ ಸ್ವಾಮಿ ಅನುಗ್ರಹವನ್ನು ಕೇಳಿಕೊಂಡಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ನಾವು ಇಲ್ಲಿದ್ದೇವೆ. ನಮ್ಮ ನವಜೀವನ ಸಮಿತಿ ಸದಸ್ಯರ ಸಮಾವೇಶ ಕೂಡ ಈ ಒಂದು ವೇದಿಕೆಯಲ್ಲಿ ಜರಗಲಿದೆ. ಈ ಕಾರ್ಯಕ್ರಮದಲ್ಲೆಲ್ಲ ಶಕ್ತಿಯಾಗಿ ದುಡಿದಂಥ ನಮ್ಮೆಲ್ಲ ಪ್ರಗತಿ ಬಂಧು ಸೊಸೆ ಸಂಘದ ಸದಸ್ಯರುಗಳಿದ್ದೀರಿ, ನಿಮ್ಮನ್ನು ಗೌರವಪೂರ್ವಕವಾಗಿ ಗುರುತಿಸಿಕೊಂಡು ನಮ್ಮೆಲ್ಲ ನವಜೀವನ ಸಮಿತಿ ಸದಸ್ಯರಿದ್ದಾರೆ, ನಿಮ್ಮನ್ನೆಲ್ಲ ಗೌರವಪೂರ್ವಕವಾಗಿ ಸ್ವಾಗತಿಸಿಕೊಂಡು.
ಕ್ಷೇತ್ರದ ಮಂಜುನಾಥ ಸ್ವಾಮಿನ ಆಶೀರ್ವಾದನ್ನು ಪ್ರಾರ್ಥನೆ ಮಲ್ತೊಂದು ರಡ್ಡು ಬೋರಿ ಕಂಜಿಲೆನ ಕಾರಕ ಬೂರ್ದು ಒರಿ ರೈತೆ ಕಂಡನ ಅಡಪುವೆಗೆ ಅಡತನ ಮಾತ್ರ ಕಂಡೋಡು ಕೃಷಿ ಆಪುಂಡು ಬಣ್ಣದ ನಂಬಿಕೆ ದೀಡ್ದು ಆರ ಅಡಪುವೇರು ಅಂಚಾದ ಅವು ಕಾಮಧೇನುವೆ. ಅಂಚ ಹೆಂಗೆ ನಿಕ್ಲೆ ಪನ್ಪುಣ ಚಿತ್ನ ವಿಚಾರ ಐತೆ ಒಂದೊಂಜಿ ಕಲ್ಪ ವೃಕ್ಷ ಕಾಮಧೇನು ಇತ್ತಿಲ್ಲಕ್ಕ ಈ ಪೂಜೆ. ಆಂಡ ಯೋಜನೆ ಸುರುಮಲ್ತನ ಸಾಲಕ್ಕಾಗಿ ಯೋಜನೆ ಅತ್ತು ಅವು ಸ್ವಾವಲಂಬನೆಗಾದ ಯೋಜನೆಯನ್ನು ಸುರು ಮಲ್ತಿರು. ಕಾವಂದೇರು ಸ್ವಾವಲಂಬನೆಗಾದ ಯೋಜನೆಯನ್ನು ಶುರು ಮಲ್ತಿರು. ಒಂದು ನಿಖಲ್ನ ಪೂರ ಜನತ ಮನಸ್ಸು ಡಿಪ್ಪಾಡು ಏನು ದಾಯಕುಂದೇನು ಪಣ್ ಪಣ್ ಬಣ್ಣಂಡ ಮದುವೆ, ಶಿಕ್ಷಣ, ಅಭಿವೃದ್ಧಿ, ಅಜ್ಞಾನ, ಮೂಢನಂಬಿಕೆ, ಕೃಷಿ, ಕೃಷಿತ ಪದ್ಧತಿ ಪೂರ ಮರೀಚಿಕೆ ಆದಿತ್ತಂದು ಐನು ಪೂರ ಸರಿ ಮಲ್ತನೋಡು ಬಣದು ಯೋಜನೆ ಶುರು ಮಲ್ತೇರು. ಯೋಜನೆದ ಮೂಲಕ ಇನಿ ಮಲ್ತೊಂದು ಬರ್ನಾಗ ದೋಷ ಗೊತ್ತಾಂಡು ಮಧ್ಯವರ್ಜನ ಶಿಬಿರ ಶುರು ಮಲ್ತೇರು. ಅಂಚಾದ ಶಾಶ್ವತ ಅಭಿವೃದ್ಧಿಗಾಗಿ ಯೋಜನೆ, ಸ್ವಾವಲಂಬನೆಗಾಗಿ ಯೋಜನೆ, ನಿಮಗಾಗಿ ನೀವು ಬದುಕಿರಿ ಪಂಡದು ಯೋಜನೆ, ಪರಿವರ್ತನೆಗಾಗಿ ಯೋಜನೆ, ಬದಲಾವಣೆಗಾಗಿ ಯೋಜನೆ, ಸಾಮಾಜಿಕ ಕ್ರಾಂತಿಗಾಗಿ ಬದಲಾವಣೆ, ಹಸಿರು ಕ್ರಾಂತಿಗಾಗಿ ಬದಲಾವಣೆ ಯೋಜನೆ, ಮೂಢನಂಬಿಕೆ ಬಿಟ್ಟು ಮೂಲ ನಂಬಿಕೆ ಇಟ್ಟುಕೊಳ್ಳಿ ಬಣ್ಣದ ಯೋಜನೆ. ಬಡವರು ಶಕ್ತರಾದರೆ ಶ್ರೀಮಂತರಿಗೆ ಆತಂಕ ಆಗಬಹುದು, ಆದರೆ ಬಡವರು ಶ್ರೀಮಂತರಾಗುವುದಕ್ಕೆ ಯೋಜನೆ. ಬಡವರ ಪಕ್ಷಾತೀತವಾದ, ಧರ್ಮಾತೀತವಾದ, ಜನಾಂಗಾತೀತವಾದ ಬುಳೆವರ ಸಲದ ಒಂಜಿ ಒಕ್ಕೂಟ ಅಂದ್ ಮಲ್ತೇರು. ನಾಯಕತ್ವದ ಗುಣ ಇನಿ ಬರಡು ಬಣ್ಣದು ಜನಕ್ಲೆಕ್ ಒಕ್ಕೂಟದ ಒಂಜಿ ನಾಯಕತ್ವದ ಪಾಠನ ಕಲ್ಪಾಯರು. ಸಂಘಶಕ್ತಿ ಅವು ಸರ್ವಶಕ್ತಿ ಬಣ್ಣದ ಎನ್ನಿದು ಸಂಘದ ಮೂಲಕ ಒಗ್ಗಟ್ಟಿಡು ನಮ್ಮ ಒರಿಯರ್ದೊರಿ ಬೆರಿಸಾಯ ಆದ ಕೆಲಸ ಮಲ್ಪರಕ್ಕೆ ಎಂಕ್ಲೆಗ್ ಅವಕಾಶ ಮಲ್ತು ಕೊಡ್ತೇರು. ಮಹಿಳಾ ಸಬಲೀಕರಣ ನೀಡ್ದಾತ್ರ ಅಂಡ್
ಧರ್ಮದ ಸಾದಿಡು ಪೂರ ವಿಚಾರನು ಅಧಿಕಾರಾದಿಪ್ಪು, ಪುದಾರಾದಿಪ್ಪು, ದುಡ್ಡಾದಿಪ್ಪು ನಿನ್ನ ಸಂಪಾದನೆ ಮಾತಂಡ ಮಂತಂಡ ಮಾತ್ರ ಐಕ್ ಸಾರ್ಥಕತೆ ಬರ ಸಾಧ್ಯ. ಅಧರ್ಮದ ಸಾಧ್ಯತೆ ಏಪಲ ಪಾರಬಲ್ಲಿ ನಮ್ಮ ಶಾಸ್ತ್ರ ಪನ್ಪುಂಡು ಭಾರಿ ಸ್ಪಷ್ಟವಾದ. ಏನು ಹೆಚ್ಚಿನ ಕಾರ್ಯಕ್ರಮಕ್ಕೆ ಪೋನಾಗ ಸರ್ವಜ್ಞನ ಒಂಜಿ ಪಾತೆರ ಉಲ್ಲೇಖ ಮನ್ಪೆ, ಭಾರಿ ಪೊರ್ಲುದ ಪಾತೆರ. ಸರ್ವಜ್ಞ ಪನ್ಪೆ ಧರ್ಮ ಪನ್ಪನವು ದಾಯಬೋಡು ಮನುಷ್ಯಗ ಒಂಜಿ ಸಮಾಜಗೂ ಒಂಜಿ ಕುಟುಂಬಗೂ ಧರ್ಮ ಪನ್ಪನವು ದಾಯಬೋಡು ಧರ್ಮದ ತಾಕತ್ತೆಂಚಿನ ಅಂದು ಸರ್ವಜ್ಞ ಪನ್ಪೆ ಏತು ಪೊರ್ಲುದ ಪಾತೆರ ಎಂಕ್ ಪದೇ ಪದೇ ಪನಡು ಆ ಪಾತೆರನ್ನು ನೆನಪಾಪುಂಡು. ಆಯ್ ಪನ್ಪೆ ಮೊಸರಿಲ್ಲದ ಊಟ, ಮೊಸರಿಲ್ಲದ ಊಟ, ಕೆಸರಿಲ್ಲದ ಗದ್ದೆ, ಧರ್ಮವಿಲ್ಲದವನ ಬಾಳ್ವೆ ಬೇಸಿಗೆಯ ಬಿಸಿಲು ಕಾದಂತೆ ಸರ್ವಜ್ಞ ಅಂದು. ಮೊಸರಿಲ್ಲದ ಊಟ ವನಸ್ಸು ಏತೆ ಎಡ್ಡೆ ಪಡ್ ಅವು ಇಲ್ಲೋ ಕೆಲ್ದ ವನಸಾದಿಪ್ಪು ಮದ್ಬೆದ ವನಸಾದಿಪ್ಪು. ಆ ವನಸದ ಲಾಸ್ಟ್ಗೂ ಕುಜಪ್ಪಿತ್ತಿಂದ ಮಾತ್ರ ಆ ವನಸದ ಸತ್ವ ನಮ್ಮ ದೇಹಗೂ ಒಯ್ಪುನಗೆ. ಮೊಸರಿಲ್ಲದ ಊಟ ಆಯ್ತಾ ಸತ್ವ ನಮಕ್ ಒಯ್ಪರ ಸಾಧ್ಯ ಜೀನು. ಅಂಚನೆ ಕೆಸರಿಲ್ಲದ ಗದ್ದೆ ಒಂಜಿ ಕಂಡೊಡು ಎಡ್ಡೆ ಬುಲೆದೆಪ್ಪಡೊಂದಿತ್ತಂಡ ಆ ಕಂಡೊಡು ಎಡ್ಡೆ ಕೆಸರಿಪ್ಪೊಡಿಗೆ ಕೆಸರಿತ್ತಂಡ ಮಾತ್ರ ಆ ಕಂಡಗು ಸಾರ್ಥಕತೆ ಬರ್ಪುಣ ಪಂಡ ಐತೆ ಎಡ್ಡೆ ಬುಲೆದೆಪ್ಪರಾಪುಣ. ಅಂಚನೆ ವನಸುಡು ಕುಜಪ್ಪು ಕಂಡೊಡು ಕೆಸರು ಮನುಷ್ಯನ ಜೀವನಡು ಧರ್ಮ ಬೋಡು. ಧರ್ಮದ ಸಾದಿಡು ನಡತಂದಿತ್ತಂಡ ಮಾತ್ರ ನಮ್ಮ ಬದುಕುಗೊಂಜಿ ಸಾರ್ಥಕತೆ ಸಿಕ್ಕರ ಸಾಧ್ಯ. ಒಂದು ನೂದಕ್ಕೆ ನೂದು ಸತ್ಯ. ಪೂರಾ ಧರ್ಮಲ ಪೂರಾ ಶಾಸ್ತ್ರಲ ಪೂರಾ ಪುಸ್ತಕಲ ಪೂರಾ ಗುರುಕುಲ್ ನಕಲ ಪನ್ಪುನ ನೆನ್ನೆ ನಮ್ಮ ಊರ್ಡಿಪ್ಪನಂಚಿತಕ್ಲು ಮಾಂತೆರ್ಲ ಜಾತಿ ಧರ್ಮ ಬಡವೆ ಶ್ರೀಮಂತೆ ಪನ್ಪನ ತರೆಡ್ದು ಬುಡ್ದು ನಮ್ಮ ಮಾಂತೆರ್ಲ ಒಂಜಿ ಚಪ್ಪರದ ಅಡಿಟ್ಟು ಒಂಜಪ್ಪೆ ಜೋಕುಲ ಲೆಕ್ಕ ಸೇರುಡು ಒಂದು ನಮ್ಮ ಒಗ್ಗಟ್ಟಡು ಬದುಕೋಡು ಸಾಮರಸ್ಯಡು ಬದುಕೋಡು ಒಂದು ಪನ್ಪನ ಉದ್ದೇಶಡು ಇನ್ನು ಪೂರ ಇಲ್ಲ ಸಾಮೂಹಿಕ ಬುಕ್ಕ ಸಾರ್ವಜನಿಕ.
ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬತ್ತಿ ಬೊಕ್ಕ ಭಾರಿ ಒಂಜಿ ಪರಿವರ್ತನೆ ಆತನ ಬಂದು ತೆರಿಯರ ತನ್ನ ನಂಗೆ ಗೊತ್ತಾತನು. ಯಾರು ಸಾಧಾರಣ ಮುಲ್ಪ ಒಂಜಿ 43 ವರ್ಷ ಮುಟ್ಟಾಂಡು ಈ ವೈದ್ಯಕೀಯ ಸೇವೆ ಮಲ್ಪುನ ಪ್ರಾರಂಭ ಪುನಂಚಿನ ಒಂಜಿ ಜನಜೀವನ ವ್ಯವಸ್ಥೆ ಅಲ್ಲ ಇನಿತ್ತ ಒಂಜಿ ಜನಜೀವನ ವ್ಯವಸ್ಥೆ ಎಲ್ಲ ತೂನಾಗ ಅನೇಕ ಬದಲಾವಣೆ ಆತಂಡು. ಆ ಸಂದರ್ಭಡು ಸಮಾಜಡು ಜನಕ್ಕಲು ಎಂಚ ಇತ್ತೇರು ಮಲ್ಪುನ ನಮಗೆ ಗಮನಿಸಂಡ ಅನೇಕ ರೀತಿಯ ಬಡತನ ಇತ್ತಿನ ಮಾತ್ರ ಇತ್ತಿನವೇ ಆಂಡ ಜನಕುಲು ದುಶ್ಚಟೊಟ್ಟು ಅಕಲ್ಲ ಒಂಜಿ ನಡವಳಿಕೆಡು ಅಕಲ ಇಲ್ಲ ಅಶಾಂತಿ ಅಂಚನೆ ಸಮಾಜದಕಲು ಭಾರಿ ಒಂಜಿ ಕೆಲಸ ತರೋಡಿತ್ತೇರು. ಜೋಜೋ ಜುಗಾರಿ ಕೋರ್ದಗಟ್ಟೋಡ್ಲ ಇತ್ತಿನ ಜೋಜೋ ಜುಗಾರಿ ಅಂಚನೆ ಕುಳಿತದ ಚಟ ಭಯಂಕರವಾದಿತ್ತು. ದಿನೋಲ ಪೇಟೆ ತುಂಡ ಪೆಟ್ಟು ಗಲಾಟೆ ಬರೆದು ಇದೇ ಜನ ರೋಡು ಮೋರಿದ ಮೋರಿದ ಬರಿಟ್ಟೆ ಬೋರ್ದು ಅಥವಾ ಚರಂಡಿಡ ಬೋರ್ದು ಮನದಾನಿ ಅಕಲೇನು ಒಯ್ತೊಂದು ಬತ್ತನಂತಿನ ವಿಚಾರಗಳು ತೂನಗ ಇನಿ ಅನೇಕ ಪರಿವರ್ತನೆ ಆಯ್ತು.
ಜನಜಾಗೃತಿ ವೇದಿಕೆಡು 3 ವರ್ಷ ನೆಲ್ಯಾಡಿ ವಲಯದ ಜನಜಾಗೃತಿ ಅಧ್ಯಕ್ಷ ಆದ ಅಡ್ಡಹೊಳ್ಳಿರ್ದು ಬಜತ್ತೂರು ಮಟ್ಟದ ವ್ಯಾಪ್ತಿಡು ಸೇವೆ ಮಲ್ಪಣಂಚಿನ ಒಂಜಿ ಮಲ್ಲ ಅವಕಾಶ ಎನ್ನ ಜೀವನ ಎಂಕ ತಿಕ್ಕಂಡು. ಜನಜಾಗೃತಿ ವೇದಿಕೆಡು ಎಂಕ ಆತ್ಮಪೂರಕವಾದ ತ್ರಿಕರಣ ಪೂರಕವಾದ ಈ ಜನಜಾಗೃತಿ ಕೆಲಸ ಮಲ್ಪಣಂಚಿನ ಒಂಜಿ ಸಂತೋಷದ ಕೆಲಸ, ಒಂಜಿ ಆತ್ಮ ಸಂತೋಷ ಎಂಕ ವಾ ಹುದ್ದೆಡಿತ್ತಲ್ಲ ಅವು ಎಂಕ ತಿಗದಿ ಐಕ ತಿಗದಿಜಿ ಅವು ಜನಜಾಗೃತಿ ವೇದಿಕೆಡೆ ಮಾತ್ರ ಯಾನ ಪಣಿಯ ಸಂತೋಷ ಪಡೋದಿಲ್ಲ. ಜನಜಾಗೃತಿ ವೇದಿಕೆಡೆ ಮಲ್ತನಂಚಿನ ಕೆಲಸ ಅವು ಅತ್ಯಂತ ಪರಿಪೂರ್ಣವಾಯಿನಂಚಿನ ಕೆಲಸ, ದೇವರ ಮೆಚ್ಚುನಂಚಿನ ಕೆಲಸ, ನಮ್ಮ ಮಾಂತೆರ್ಲ ಒಂಜೇ ಪನ್ಪುಣಂಚಿನ ಸಾಮರಸ್ಯದ ಬದುಕನ್ನು ಸಾಗಿಸವನಂಚಿನ ಕೆಲಸನು ಈ ಜನಜಾಗೃತಿ ವೇದಿಕೆ ಎಂಕ ಕೊರ್ನೆಕ ಯಾನ ಈ ಸಂದರ್ಭಡು ಪರಮ ಪೂಜನೀಯ ಕಾವಂದೆರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆದ ಮಾಂತ ಪದಾಧಿಕಾರಿಗಳಿಗೆ ಯಾನು ಕೃತಜ್ಞತಾ ಪೂರ್ವತಿ ಯಾನು ಅಖಿಲೆಗೆ ಅಭಿವಂದನೆ ಸಲ್ಲಿಸುವುದು.
ಈ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮಲ್ತದ ಬಾರಿ ಪೊರ್ಲುಟು ನಮ್ಮ ಕೌಟುಂಬಿಕವಾತ ಸಮಾಜಟು ಎಂಚ ಬದುಕೊಡು ಬದುಕದ ತೊಜಿಪೌಡು ಪಂಡದು ಬಾರಿ ಪೊರ್ಲುಡು ನಂಗೆ ಹಿತವಚನ ವಿವೇಕ್ ವಿನ್ಸನ್ ಪಾಯಸ್ ಬಾರಿ ಪೊರ್ಲುಡು ಪಂಡೇರು. ಅಂಚನೆ ಧಾರ್ಮಿಕ ಉಪನ್ಯಾಸ ಕೊರ್ನಾರು ನಮ್ಮ ಕುಟುಂಬದ ಎಂಚೆ ಪೋಡು, ನಮ್ಮ ನಡವಳಿಕೆ ಎಂಚೆ ಪೋಡು, ಅಂಚನೆ ದೇವಸ್ಥಾನಗಳಿಗೆ ಪೋಣಾಗ ಅಲ್ಲಿ ಎಂಚ ನಮ್ಮ ನಡತ ನೋಡು ಪಂಡತು ಬಾರಿ ಪೊರ್ಲುಡು ನಂಗೆ ಉಪನ್ಯಾಸ ಮಲ್ತೀರು. ನಿರಂತರವಾದ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಕೆಲಸ ಕಾರ್ಯ ನಡಪಡೋದು ಬತ್ತೆ. ಬಹುಶಃ ಬೇತೆ ಬೇತೆ ಸಂದರ್ಭಡು ಏನೋ ಒಕ್ಕೂಟದ ಅಧ್ಯಕ್ಷ ಆತು ಮೂಜಿ ಸರ್ತಿ, ವಲಯ ಅಧ್ಯಕ್ಷ ಆತು ಎರಡು ಸರ್ತಿ, ಅಂಚನೆ ಪುತ್ತೂರು ತಾಲೂಕದ ಕೇಂದ್ರ ಒಕ್ಕೂಟದ ಅಧ್ಯಕ್ಷ ಆತು ನಿಖಲ ಮಾಂತ ಆಶೀರ್ವಾದೋಡು ಎಂಕ ಜವಾಬ್ದಾರಿ ಕೊರಿಯಾರು. ಬಹುಶಃ ಆ ಜವಾಬ್ದಾರಿ ಎಂಚೈತನಂದು ಕೆಂಡ ಜಿಲ್ಲಾ ಭಜನೋತ್ಸವ ಸಮಿತಿ ಸುಮಾರು 25-30 ಸಾವಿರ ಜನತ ಜನಸ್ತೋಮದ ಮಧ್ಯೆ ಎಂಕ್ ಆ ಅಧಿಕಾರ ಹಸ್ತಾಂತರ ಆಪಣಂಚಿನ ಸಂದರ್ಭ ಐತಂಡು. ಅಪ್ಪ ಆ ಸಂದರ್ಭಡು ಮಾಂತ ಎಂಕ್ ಸಾದಾ ಶಾಜಾ ರಾಧಾಕೃಷ್ಣ ಆಲ್ವೇರಿಪು ಶಶಿಕುಮಾರ್ ಬಾಲಿಯೊಟ್ಟಿಪ್ಪೇರು ಅರ್ಬಂಡೇರು ಈ ವಾ ಈರೆಗ್ ವಾ ಯೋಗ ಬತ್ತನ ಅಂದು ಒಂಜಿ ಮಂತ್ರಿ ಪದವಿ ಪ್ರಧಾನ ಸಂದರ್ಭ ಜನಸ್ತೋಮಟ ಅಧಿಕಾರ ಹಸ್ತಾಂತರ ಇಲೇಕ ಬಹುಶಃ ನೀ ಈರೆಗಿನಿ ಜವಾಬ್ದಾರಿ ಹಸ್ತಾಂತರ ಒಂದುಂಡು ಭಾರಿ ಪೊರ್ಲುದ ಕಾರ್ಯಕ್ರಮ ಅಂದ್ ಎಂಕ್ ಶುಭ ಹಾರೈಕೆ ಹಾರೈಸೇರು. ಬಹುಶಃ ಅಂಚನೆ ಬರ್ಪುಣ 23ನೇ ತಾರೀಕಿಗೆ ಕೇಂದ್ರ ಒಕ್ಕೂಟ ಪದಗ್ರಹಣ ಕಾರ್ಯಕ್ರಮ ಉಂಡು. ಆಂಡ ಆಣಿ ಕೇಂದ್ರ ಒಕ್ಕೂಟ ಪದಗ್ರಹಣ ಕಾರ್ಯಕ್ರಮ ಎಂಚ ಉಂಡು ಪಂಡ ಪುತ್ತೂರು ತಾಲೂಕಿಗೂ ಬೇತೇನೆ, ಕಡಬ ತಾಲೂಕು ಬೇತೇನೆ ರಡ್ಡು ಒಕ್ಕೂಟದ ಅಧ್ಯಕ್ಷರ ಆಯ್ಕೆ ಆತೀರು. ರಡ್ಡು ಜನ ಅಧ್ಯಕ್ಷರಿಗೆ ಜವಾಬ್ದಾರಿ ಹಸ್ತಾಂತರ ಮಲ್ಪುನ ಯೋಗ ಏನು ಒರಿ ಮಲ್ತೊಂದುಲ್ಲೆ ಆ ಯೋಗಲ ಎಂಕ ತಿಕ್ಕುದುಂಡು. ಬಹುಶಃ ಕರಿನ 10-15 ದಿನ ಕುದುಂಬು ಎಂಕಲ್ನ ಶಾಸ್ತ್ರ ದೇವಸ್ಥಾನದ ಟ್ರಸ್ಟ್ದ ಮೀಟಿಂಗ್ ಇತ್ತು. ಆ ಸಂದರ್ಭ ಏನು ವಿನಂತಿ ಮಲ್ತೆ ಎಂಕಲ್ನ ದೇವಸ್ಥಾನಕ್ಕೂ ದಾನೇಂಡ ಕ್ಷೇತ್ರೋರ್ಥ ಅನುದಾನ ಕೇಂದ್ರ ಐಕ್ ಮನವಿಗೆ ಸ್ಪಂದಿಸತ್ತೆ ಎಂಕಲ್ನ ಅಧ್ಯಕ್ಷರು ಪದಾಧಿಕಾರಿಗಳು ಮಾಂತ ಸೇರ್ತೆ ಎಂಕಲ ಮನವಿ ರೆಡಿ ಮಲ್ತದ ಎಂಕಲ್ನ ಮೇಲ್ವಿಚಾರಕರು ಯೋಜನಾಧಿಕಾರಿಗಳ ಮುಖಾಂತರ ಕರಿನ 15 ದಿನಕ್ಕೂ ದುಂಬು ಎಂಕಲ ಮನವಿನ ಸಲ್ಲಿಸ ಆ ಕ್ಷೇತ್ರೋರ್ತು ಎಂಕಲಿಗೆ ಸಮುದಾಯ ಅಭಿವೃದ್ಧಿ ವಿಭಾಗದ ಪ್ರಾದೇಶಿಕ ನಿರ್ದೇಶಕರು ತಕ್ಷಣ ಸ್ಪಂದಿಸತ್ತು ಅಡೆಗೆ ಭೇಟಿ ಕೊರತು ಪರಿಶೀಲನೆ ಮಲ್ತದೆ. 15 ದಿನಟ್ಟು ಎಂಕಲಿಗೆ ಆ ದೇವಸ್ಥಾನಗೂ ಇಂಟರ್ಲಾಕ್ ಪಾಡ್ರ ಬಡತು 1.5 ಲಕ್ಷ ರೂಪಾಯಿ ಆ ಮೊತ್ತನು ಎಂಕಲಿಗೆ ಮಂಜೂರು ಮಲ್ತು ಕೊಡ್ತೇವೆ. ಕ್ಷೇತ್ರಗೂ ಪರಮ ಪೂಜ್ಯ ಕಾವಂದೆರೆಗೇನು ಅನಂತನಂತ ಅಭಿನಂದನೆಯನ್ನು ಸಲ್ಲಿಸ ಒಂದು ಈ ಗ್ರಾಮಾಭಿವೃದ್ಧಿ ಯೋಜನೆಟು ಈ ವಲಯಟು ಬಾರಿ ಪೊರ್ಲುಡು ಸಹಕಾರ ಕೊರ್ನಂಚಿನ ನಂಗೆ ಎಂಕ್ ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿನಾಗಲು ಸಹಕಾರ ಕೊಡ್ತಾರೆ, ಸೇವಾ ಪ್ರತಿನಿಧಿನಾಗಲು ಸಹಕಾರ ಕೊಡ್ತಾರೆ. ಅಂಚನೆ ನಿಕಲೆ ಪೂರ ಅನಂತನಂತ ಅಭಿನಂದನೆಯನ್ನು ಸಲ್ಲಿಸ ಒಂದುಲೆ.
ನಮ್ಮ ಸಂಸ್ಥೆಯ ಜೊತೆಗಿದ್ದು ಸೇವೆ ಸಲ್ಲಿಸಿರ್ತಾರೆ. ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಹಾಗೆಯೇ ಜನಜಾಗೃತಿ ಕಾರ್ಯಕ್ರಮಕ್ಕೆ ಅಲ್ಲದೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೂ, ಯೋಜನೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಇವರಿಗೆ ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾದ ಪ್ರಾದೇಶಿಕ ನಿರ್ದೇಶಕರು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಶ್ರೀ ವಿವೇಕ್ ವಿ ಪಾಯ್ಸ್ ಇವರಿಗೆ ಇವತ್ತಿನ ಕಾರ್ಯಕ್ರಮದ ಪರವಾಗಿ ಪ್ರೀತಿಪೂರ್ವಕದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೆ.